ಈರವನು ಗನಾ ಮಂಡಿ, ಹುಡುಗನು ಚಲೋ ಅದಾನ ಅಂತಾಳ. ಆಗ್ಲಿ ಬಿಡು, ಏನ್ ಮಾಡೋದು, ನಮ್ಮಲ್ಲವನ ಹಣೆ ಬಾರ ಅಲ್ಲೇ ಐತಿ ಅನ್ನೋದು ಅಷ್ಟ. ಆತ್ ತಗೋ, ಹೋಗು ನಿಮ್ಮ ಅಣ್ಣನ್ ಕರ್ಕೊಂಬಾ, ಮಲ್ಲವನ್ನ ಸಜ್ಜು ಮಾಡಿಸ್ತಾನಿ.
ಮಾವ
ಈರಿ ಈರಿ, ನಿನ್ನ ಬಾಯಾಗ ಮಾವ ಅನ್ನೋದು ಏನ್ ಚಂದ ಆಕ್ಕತ್ತಂತಿದಿ.
ಮಾವ ಮಾವ, ನಮ್ಮ ಅಣ್ಣನ್ ಕರ್ಕೊಂಡ್ ಬರ್ತೇನೆ.
ಹ್ಮ್ ಮಲ್ಲವ್ವ
ಆತ್ ತಗೋರಿ, ಸೀರೆ ಉಟ್ಕೊಳಕ್ ಕುಂತಾಳ.
ಹೌದನ? ಹ್ಮ್, ಬೇಷ್ ಆತ್ ಬಿಡು. ಅಂದಂಗ ಅವ್ರಿಗೆ ಏನ್ ಮಾಡ್ತಿದಿ?
ಎಲ್ಲಿದ ಮರೆಯ, ಬಳ್ಳ ಬಳ್ಳ ಮಾಡೋದು ತಿನ್ಸೋದು ಇದ ಆತ. ಯಾವ್ದು ಒಂದ್ ಕಡೆನೂ ಲಗ್ನ ಮೇಳ ಆಗ್ವಲ್ದು. ಯಾ ಮುಹೂರ್ತದಾಗ ಹೊಡ್ದಾಳ ಏನ ದವಳ ಗಂಗವ್ವ. ಹಣೆ ಬಾರ್ದಾಗ ಕಂಕಣ ಬಲ ಬರ್ದತೆ ಏನಿಲ್ಲ. ಸಾಕಾತಪ್ಪ ಯಪ್ಪ, ಇವ್ಯಾಡನ್ನು ದಾಟಿಸಿ ಮಗಂದು ಹೌದು ಅಲ್ಲ ಯಾವಾಗ ಮಾಡ್ತೇವೆ ಏನ ಅವನೀಶಿ ಬಿಟ್ಟತಿ.
ಚೆನ್ನಿ, ಹಂಗೆಲ್ಲ ಯಾಕೆ ಮಾತಾಡ್ತಿ? ಕಂಕಣ ಬಲ ಕೂಡಿ ಬಂತಂದ್ರ ತಂದೆ ತಾಯಿನೂ ಕೇಳಂಗಿಲ್ಲ ಅಂತ. ಆತ್ ಬಿಡು, ಹುಡುಗನು ಚಲೋ ಅದಾನ ಅಂತಾಳ ಇರವ್ವ. ಬಿಡ ಬಿಡ ಬೇಸಿದ್ರ ಕೊಟ್ಟು ಬಿಡೋಣಂತ, ಯಾಕೆ ತಲಿ ಕೆಡಿಸ್ಕೊಂತಿದಿ?
ಅದ ನಾನು ಹೇಳೋದು, ನೋಡಾಕ್ ಬಂದ್ ಹುಡುಗ ಒಳ್ಳೆ ಬೇಷ ಅದಾನಂತ, ದುಡ್ವ್ಯಾನ್ ಅದಾನಂತ, ಮತ್ತಿನ್ನೇನ್ ಬೇಕು? ಅದಕ್ಕ ಬಡ ಬಡ ಕಣ್ಣು ಮುಚ್ಕೊಂಡು ಕೊಟ್ಟು ಬಿಡು ಅಂತಾನಿ.
ಆತ್ ತಗೋ, ಬಂದರ ಬರ್ಲಿ ನೋಡಾಕ.
ಹ್ಮ್ ಮಾವ.
ಈರಿ.
ಏ ಮಾವ, ಹುಚ್ಚರಂಗ ಮಾಡೋದ್ ಬಿಡು. ನಮ್ಮ ಅಣ್ಣ ಅದಾನಲ್ಲೇ ಹಿಂದ, ನಮ್ ದೊಡ್ಡವ ಬಂದಾಳ, ತೆಗಿ ಹಿಂದ್ ಸರ್ ನಿಂದ್ರ. ಎಣ್ಣ ಬೇ ದೊಡ್ಡವ, ಬರ್ರಿ ಒಳಗ. ಮಾವ, ಅವ್ರಿಗೆ ತಿನ್ನಕ ಏನ್ ಮಾಡ್ಸಿದಿ?
ಅವಲಕ್ಕಿ ಏನ್ರ ಹಚ್ಚು ಅನ್ನಿ ಚೆನ್ನಿಗೆ, ಹೊಳ್ಳ ಬಳ ಮಾಡೋದು ತಿನ್ಸೋದು ಆತು ಅಂತಾಳ. ಏನ ಬಿಸ್ಕೋಟು ಚಾ ಮಾಡಿರ್ಬೇಕು.
ಹ್ಮ್, ಬೇಷದ ಬಿಡು. ಮಕ ನೋಡಿ ಮಳ ಹತ್ತ. ಮೊನ್ನೆ ಆ ಜಮೀನ್ದಾರ್ ಬಂದಾನಂತ ಹೇಳಿ ಅವಲಕ್ಕಿ ಹಚ್ಚೋದೇನು, ದಾಣಿತ ಹಾಕೋದೇನು, ಹಾ ಮತ್ ಬಾಳೆಹಣ್ಣು ಮೈಸೂರು ಪಾಕ. ನಮ್ಮಣ್ಣಂದ್ರ ಮನುಷ್ಯ ಅಲ್ಲನ ಏನ? ಒಟ್ಟು ಆಸ್ತಿ ಎಲ್ಲ ಒಪ್ಪತಾನಿ. ಅವಂಗೇನ್ ಕಡಿಮೆ ಆಗೈತಿ? ಮನ್ಮತ್ ರಾಜ ಇದ್ದಂಗ ಅದಾನ. ಆ ಜಮೀನ್ದಾರಗ ಮಲ್ಲವ್ಗ ಒಂದೀಟು ವರ ಹಾಕಿದ್ದಿಲ್ಲ. ನಮ್ಮ ಅಣ್ಣನ್ ನೋಡಿದೆ ಅಂದ್ರ ಮಾವ ಹವ್ವ ಹಾರ್ತಿದಿ. ಇಲ್ಲಡ ಎರಡು ಮಂದಿ ಹೊಂಟ್ರೆ ಶಿವ ಪಾರ್ವತಿ ಇದ್ದಂಗ ಹಂಗ ಅಷ್ಟ ಚಂದ ಜೋಡಿ ಅಕ್ಕತಿ.
ಹೌದನ?
ಮಾವ, ನಮ್ಮ ಅಣ್ಣನ ನಮ್ ದೊಡ್ಡವನ್ನ ಕುಂದ್ರಿಸು ಒಳಗ್ ಕರೆದು. ಏನ ಒಳಗ್ ಹೋಗಿ ಅವ್ರಿಗೆ ತಿನ್ನಾಕ ಒಂದೆರಡು ಸುಡವು ಬಜ್ಜಿ ಮಾಡ್ತಾನಿ.
ಅಲ್ಲ, ಚೆನ್ನಿ ನೋಡಿದ್ರ ಹಿಂಗಂತಾಳ.
ಅಯ್ಯ ತಗಿ, ಯಾ ಚನ್ನವ ಯಾವಕಿಕೆ ನಂದು ಅಕ್ಕಿ ಅಷ್ಟ ಹಾಕೈತಿಲ್ಲ. ನಮ್ಮ ಅಣ್ಣಗ ಬಜ್ಜಿ ಅಂದ್ರ ಎರಡ್ ಹೊಟ್ಟಿ, ಅದ್ಕ ಬಜ್ಜಿ ಮಾಡೇ ತಿನ್ನಿಸ್ತಾನಿ.
ಆತ್ ತಗೋ,
ಒಳಗ್ ಕರೆದು ಕುಂದ್ರಸು.
ಬರ್ರಿ ಒಳಗ.
ಯವ್ವ ಯವ್ವ, ಏನ್ ಚಂದ ಐತೆ ಯವ್ವ ಮನಿ. ಆದ್ರೂ ನಿಮ್ದು ಬಾರಿ ದೊಡ್ಡದೈತ್ರಿ.
ಆ ಏನ್ ದೊಡ್ಡದೈತ್ರಿ?
ಮನಿ ಹೇಳಕ್ ಕುಂತನ್ರಿ, ತುಸು ದೊಡ್ಡದೈತ್ರಿ ಇದು. ಯವ್ವನವಲ್ಲೇ ಇದನ್ನ ಕಸ ಹೊಡೆದು ವಾಗಾತಿ ಯಾರ್ ಮಾಡ್ತಾರ ಅಂತಾನಿ.
ಮನಿ ನಮ್ದು ಬಾಳ ದೊಡ್ಡದೈತ್ರಿ. ಉಷ್ಟು ಮನಿ ಅಚ್ಚುಕಟ್ಟಾಗಿ ಇಡಕಿ ನಮ್ಮ ಮಲ್ಲವನ ರೀ.
ಮಲ್ಲವ್ರೆ ಮಲ್ಲವ್ ಅಂದ್ರ ನಿಮ್ ಹೆಂಡ್ರನ್ರಿ?
ಏ ಅಲ್ರಿ, ನೀವು ನೋಡಾಕ್ ಬಂದಿರಲ್ಲ ನಿಮ್ಮಗ್ಗ ಅದ ಹುಡುಗೆ.
ಹೂವ ಬೇಷ್ ಬಿಡು. ಎರಡ್ ಮಂದಿ ಸಸ್ತ್ಯಾರು ಪಟ ಪಟ ಸತ್ ಹೋದ್ವು. ಈ ಬಾಡ್ಯಾನ್ ಕೈ ಚುಟು ಚುಟು ಅಂತತೆ, ಹಂಗ ನಿಗಿರಿ ನೀರ್ ಹಿಡಿತಾನ. ಅವ್ ಎರಡು ಶಿವನ ಪಾದಕ್ಕ ಸೇರಿದ್ವು ಸೇರಿದ್ವು. ಯವ್ವ ಮನಿ ವಾರೆ ಮಾಡಕೊಡ್ದ ಸಾಕ್ ಬೇಕಾಗಿತ್ತ ಜಲಮ. ಕನ್ನೇನಾರ ಹತ್ತು ಹೊಲ್ದಾಗಿತ್ತು. ಯಾಕನ ಮೀರಿ ಒಟ್ಟು ತಲೆ ಓಡಿಸಿ ಕನ್ನೆ ಮೇಳ ಮಾಡಕ್ ಕುಂತಾಳ. ಹೆಂಗಾರ ಯಾಕಾಗ್ಲಿ ಈ ಹುಡುಗಿನ ಒಟ್ಟು ಚಂದಗೆ ಮನಸ್ಸು ಮಾಡಿ ಕೊಟ್ರಂದ್ರ ನನಗರ್ಧ ಮನಿ ಕೆಲ್ಸದ್ದು ಚಿಂತಿ ತಪ್ತತಿ.
ಬರ್ರಿ ಒಳಗ. ಇವನ್ ತಲ್ಯಾಗರ ಕೂದ್ಲಿಲ್ಲ ಏನಿಲ್ಲ, ಬೋಡಾ ಕಂಪನಿ ಇದ್ದಂಗ ಅದಾನ ಇವಂಗ. ಈರಿ ಮನ್ಮಥ ರಾಜ ಅಂತ. ಏ ತಗಿ ತಗಿ, ಇವ್ರ ಮನ್ಯಾಗ ನಾ ಕನ್ನೆ ಮಾತ್ರ ನೋಡುದಿಲ್ಲ.
ಅಯ್ಯೋ ಹಲ್ಕಟ್ಟು ಬಾಡೆ, ಯಾರ್ ಮಂದಿ ಹೆಂಡ್ರನ ಹೊಡೆದ್ಕೊಂಡತ್ ಮೂಳಿ ಮತ್ತಿಲ್ಲೇ ಏನ ಮಾಡಿ ಪೇಚಾಡಿ ಕನ್ನೆ ನೋಡಕ್ ಬಂದ್ರ ಮತ್ತೆ ನಾ ಕನ್ನೆ ನೋಡಂಗಿಲ್ಲ ಅಂತ ಕೀಸಿ ಹಾಕೊಂತಾನ.
ಯಾಕ್ರಿ ಇಂಥ ಮಾತು ಯಾಕೆ ಮಾತಾಡ್ತೀರಿ? ಮತ್ತೇನಂತ ತಿಳ್ಕೊಂಡಿರಿ? ಎಷ್ಟೊತ್ತಾತ ಬಂದ ನಿಂತ ಕುಂದ್ರನ್ನಾರ ಒಬ್ರು ದಿಕ್ಕಿಲ್ಲ. ಏ ತಪ್ಪು ತಿಳಿಬೇಡ್ರಿ, ಒಳಗ್ ಬಂದ್ರಲ್ಲ ಹಂಗ ನಿಮ್ಮನ್ನ ನೋಡ್ಕೊ ಅಂತ ನಿಂತ್ನಿ. ನೆದರ್ ಒಟ್ಟು ಕಡಿಮೆ ಕಾಣ್ತೇವ್ರೆ, ಅದಕ್ಕ ಬರ್ರಿ ಇತ್ತ ಕುಂದ್ರ ಬರ್ರಿ.
ವಾ ನೋಡ ಯವ್ವ, ಇದ್ರ ಸಿಟ್ಟು ಎಲ್ಲ ಅವ್ರ ಅಪ್ಪನಂಗ. ಎಲ್ಲ ಮಂದಿ ಮನಿ ಲಾಳಿ ಮಾಡ್ತಾನ ಭಾಡ್ಯ. ಹಾ ಎಗ್ಗಳರೆ ಕುಡಿತಾನ ರಾತ್ರಿ. ಹಗಲೇ ಆದ ಕೂಡ್ಲೆ ಕೈ ನಡ್ಗದು ಕಾಲ್ ನಡ್ಗದು, ಬರೇ ಕುಂದ್ರದು ಮಕ್ಕೊಳ್ಳೋದು ಇದ ಸರಂತೆ.
ಬರ್ರಿ ಇತ್ತ ಕುಂದ್ರಿ.
ಹ್ಞೂನ್ರಿ. ಏ ನೀನು ಹೊಲ್ಲಾಗ ಹಾಟ ತಕ್ಲಿ ಮನ್ಯಾಗರ ಒಂದಿಷ್ಟು ಹೇಳಿ ಕರ್ಕೊಂಡು ಬಂದನಲ್ಲ, ಮಂದಿ ಮನ್ಯಾಗ ಹೆಂಗ್ ಇರ್ಬೇಕು ಅನ್ನೋದು ಒಟ್ಟು ತಲೆಯಾಗ ವಿಚಾರ ಬೇಡ. ಹಿಂಗಾದ್ರೆ ನಿನಗ ಹೆಣ್ಣು ಸಿಕ್ಕಂಗ. ಮುಳಿ ಹೇಳಿದ ಮಾತು ಮೊದಲ ಕೇಳೋದು ಕಲಿ.
ಇಲ್ಲಿ ನೋಡ್ಬೇ, ನನ್ನ ತಲೆ ಕೆಡಿಸ್ಬೇಡ. ಮೊದ್ಲ ಎರಡ್ ಹೆಂಡ್ರ ಸತ್ತಿದ್ದಕ್ಕ ತಲಿ ಹಾಪಾಗಿ ಹುಚ್ಚಾಗೈತಿ. ಸುಮ್ ಕುಂತಿ ಚಲೋ ಆತ, ಇಲ್ಲಾರ ನಿನ್ನ ತಲಿನ ಹೊಡಿತೀನಿ.
ಅಂದಾಕರ ಕೆಟ್ಟ ಭಾಡೆ ತಲೆ ಹೊಡೆದ್ರು ಹೊಡೆದ್ನ ಯವ್ವ ನಂದು. ಸುಮ್ಮನೆ ಕುಂದ್ರಂತ ಸುಖ ಯಾವುದು ಅಲ್ಲ. ಹುಡುಗಿ ಒಟ್ಟು ಕರ್ಕೊಂಡು ಬಾ ಅಂತ ಹೇಳ್ರಿ.
ಚನ್ನಿ, ಮಲ್ಲವನ್ನ ಸಜ್ಜ ಮಾಡಿರಿ.
ಹ್ಞೂ ಸಜ್ಜ ಬಂದ್ಲ. ದೊಡ್ಡವ ಹುಡುಗಿ ಸಜ್ಜದ ಕರ್ಕೊಂಡ್ ಬರ್ತಾರ ಈಗ. ಬೇಷಾತ್ ಬಿಡು. ದೌಡು ಕರ್ಕೊಂಡ್ ಬಂದು ತೋರ್ಸನ್ನ ಇವ. ಈ ಬಾಡ್ಯಾಂದೊಂದು ಗುರ್ತೈತಲ್ಲ ನಿನಗ. ಇಲ್ಲಿ ಏನು ಮಾತಾಡ್ಬೇಡ ಬೇ ದೊಡ್ಡವ, ಮತ್ತವ್ರಿಗೆ ಗೊತ್ತಾದಿತ್ತು. ಹ್ಞೂ ಯವ್ವ, ಅದ ಒಡವೆ ನನಗ. ದೌಡ್ ಮಾಡಿ ತೋರ್ಸಿದ್ರಂದ್ರ ಮೊದ್ಲಿ ಬಾಡ್ಯಾನ ಇಲ್ಲಿಂದ ಊರಿಗೆ ಕರ್ಕೊಂಡು ಹೋಗ್ಕನಿ. ಇವ ಮಾಡ ಹುಚ್ಚಾಟ ನೋಡಿ ಯಾರ ಇವ್ರಿಗೆ ಹೇಳ್ಗಿಳ್ಯಾರ. ಏನಾಗಂಗಿಲ್ಲ ಸುಮ್ನಿರು, ನಾ ಎಲ್ಲ ಹೇಳ್ತೇನೆ ಅಣ್ಣಗ. ಹಾ ಅಷ್ಟು ಮಾಡ ಯವ್ವ. ಎಣ್ಣ ಹುಡುಗಿಗೆ ಸೀರೆ ಉಡ್ಸಾಕತ್ತಿದ್ನ್ಯಾ, ಆತೀಗ ಕರ್ಕೊಂಡ್ ಬರ್ತಾನಿ. ಹಾ
ದೌಡ ಕರ್ಕೊಂಡು ಬಾರ್ಬೆ, ಯಾವಾಗ ನೋಡೇನೆ ಯಾವಾಗ ಬಿಟ್ಟೇನೆ ಅನ್ನಂಗಾಗೈತಿ.
ಹಾ ತಡಿ, ಬಂದ ಬಿಡ್ತಾಳ.
ಇರವ, ಹುಡುಗಿ ಬೇಸಿದ್ಲು ಅಂದ್ರ ನೀನು ಮದ್ವಿದು ಮಾತಾಡಿ ಬಿಡು. ನಾಳೆ ಇಲ್ಲಿ ಯಾವ್ದಾರ ಒಂದು ಗುಡಿಯಾಗ ಅಕ್ಕಿ ಕಾಳು ಹಾಕಿ ಕೊಟ್ಟು ಬಿಡೋಣ.
ನಾಳೆ ಮದ್ವಿ ಮಾಡ್ಬೇಕಾ?
ಹ್ಞೂ ಬೇ ಇರವ, ಏನ ನನಗ ಕೊನೆ ನೋಡಾಕ ಅಡ್ಡಾಡೋದು ಆಗೋದಿಲ್ಲ ತಿಗಿ. ಅದಕ್ಕ ಒಂದಿತ್ತು ಒಂದಿಲ್ಲ ಹೆಂಗಾರ ಮಾಡಿ ಎರಡಕ್ಕಿ ಕಾಳು ತಲೆ ಮೇಲೆ ಹಾಕಿ ಕೊಡು ಅನ್ನ.
ಮೊದ್ಲ ಕಿರ್ಶಾಟಿ ಮೂಳಿ ಹ್ಞೂ ಅನ್ನೋದು ಬೇಷೈತಿ. ನಾಳೆ ಮದ್ವಿ ಮಾಡಿ ಕೊಡಂಗಿಲ್ಲ ಅನ್ನಂದ್ರ ಹಿಂದಗಡ್ಸೆ ನನ್ನ ತಲೆನ ಒಡೆಯಂಗದಾನ.
ಇರವ ಹೋಗ್ಬಾ, ಹುಡುಗಿ ಕರ್ಕೊಂಡು ಬಾ.
ಆಯಣ್ಣ
ಏನ ಮದ್ವಿ ದೊಟ್ಟು ಮಾತಾಡಿ ಬಿಡು.
ಆತ್ ತಗೋರಣ್ಣ, ನೀ ಹೆಂಗಂತಿ ಹಂಗ. ಮತ್ತ ನನಗೆ ಕೊಡ ರೊಕ್ಕನ ಕೊಡ್ತೀವುದಲ್ಲ?
ಈ ಅಣ್ಣಗ ಮದ್ವಿ ಮಾಡಿದ ದಿನಾನ ನಿನ್ನ ರೊಕ್ಕನ ನಿನ್ನ ಕೊಡ್ತಾನಿ.
ಆತ್ ಬಿಡ, ಹಂಗಾರ ನಿನ್ನ ಮದ್ವಿ ಆತಂತ ತಿಳ್ಕೊ. ಆತ್ ತಡಿ ಅಣ್ಣ, ಹುಡುಗಿನ ಕರ್ಕೊಂಡು ಬರ್ತಾನಿ.
ಹ್ಞೂ ಮಲ್ಲವ್ವ ಬಾರ್ ಬಾ, ಇನ್ನ ಹೊತ್ತಕತಿ.
ಈಕಿನರಿ ನಮ್ಮ ಮಗಳು ಮಲ್ಲವ್ವ ಅಂತ.
ಹೆಸರು ಮಲ್ಲವ್ವ, ಏನ್ ಚಂದದಳ ಇವ್ವ ಈಕಿ. ಮಲಗೋಬ ಮಾವಿನ ಹಣ್ಣ ಗೆಳ. ಹೇ ಮೊದ್ಲಿನ ಮ್ಯಾಡು ನನ್ನ ಹೆಂಡ್ರು ಫೇಲ್ ಬಿಡು, ಮೂರನೇದಕಿನ ಪಾಸ್.
ಮಲ್ಲವ್ವ ಮುಂದೆ ಬಾರ ಯವ್ವ. ದೊಡ್ಡವ್ವ ಮಲ್ಲವ್ವ ಬಾರಿ ಸೊನ್ನಿ ಸುಕೂಸುಮ ಬಾಳ, ವಾರೆ ನೋಡಿದ್ರ ಬಾರಿ ಅಚ್ಚುಕಟ್ಟ. ಹೌದನ? ಹ್ಮ್, ಆಕಿನ ಮಾಡ್ಕೊಂಡವ ಬಾರಿ ಪುಣ್ಯವಂತ ಅಂತ ತಿಳ್ಕೊ.
ಖರೇನ ನಮ್ಮ ಈರವನು ಬಾರಿ ಹುಡುಗಿನ ಹುಡ್ಕ್ಯಾಳ. ನನಗಂತ್ರು ಈಗ ಈಕಿನ ಮದ್ವೆ ಮಾಡ್ಕೋಬೇಕು ಅನಿಸ್ಬಿಟ್ಟತಿ. ಅಂದಂಗ ನಮ್ಮಲ್ಲವ್ವ ಒಟ್ಟು ಬಾಯ್ ಸತ್ತಕ್ಕಿರೆ ಸುಕೂಸುಮ ಬಾಳ, ಮಾತು ಸ್ವಲ್ಪ ಕಡಿಮಿನ, ಏನಿಲ್ಲ ಚಂದಗೆ ಇಟ್ಕೊಂಡ್ರ ಸಾಕು, ಹೆಚ್ಚಿಂದ ಏನು ಬ್ಯಾಡ್ರಿ.
ಏ ಅದ್ರ ಕಾಜಿ ಬಿಡ್ರಿ, ಹೂನ್ ಹೆಂಗ ನೋಡ್ಕೊಂತೇವಿ. ನಿಮ್ ಮಲ್ಲವ್ವ ನಿಮಗ್ ಮಗಳಲ್ಲ, ನಮಗೂ ಮಗಳಿದ್ದಂಗ. ನನ್ನ ಮಗನು ಅಂತ ಏನು ಕಾಡಲ್ರಿ, ಬಾರಿ ಸೂಕ್ಷ್ಮನವ. ಏನ್ ಮಾಡ್ಬೇಕ್ರಿ, ಅವಂದು ದುರ್ದೈವ. ನಿಮ್ ಮಗಳಿಂದ ಬೆಳಕಾಗ್ಲಿ ಅವನು ಬಾಳ. ನಮಗೂ ನಿಮ್ ಹುಡುಗ ಮನ್ಸಿಗೆ ಬಂದಾನ್ರಿ, ನಿಮಗೂ ನಮ್ ಹುಡುಗಿ ಮನ್ಸಿಗೆ ಬಂದಾಳ. ಇನ್ನೇನೈತಿ ಮುಂದಿಂದ ಮಾತಾಡ್ಕೊಂಡ್ರಾತ.
ಮುಂದ ಮಾತಾಡಕ್ ಏನೈತ್ರಿ, ನಾಳೆ ಅಕ್ಕಿ ಕಾಳು ಹಾಕಿ ಕೊಟ್ಟು ಬಿಡ್ರಿ.
ಎಣ್ಣ ಒಟ್ಟು ಸುಮ್ಮನೆ ಇರ.
ಇರವ ಏನಾರ ಹೇಳ, ಈ ಹುಡುಗಿ ನನಗ ಭಾರಿ ಮನ್ಸಿಗೆ ಹಿಡಿಸ್ಬಿಟ್ಟಾಳ.
ನನಗ ಗುರ್ತೈತಿ, ಒಟ್ಟು ಸುಮ್ಮನೆ ಕುಂದ್ರು. ನಾಳೆ ಮದುವೆ ಅಂದ್ರ ಏನ್ ತಿಳ್ಕೊಬೇಕವ್ರು? ಎಣ್ಣ ನಾ ಹೇಳೋದು ಒಟ್ಟು ಕೇಳು, ನಾ ಹೇಳೋದು ನಿನ್ ಒಳ್ಳೇದಕ್ಕ. ಈ ನಮ್ಮನೆ ಹುಡುಗ ಅರ್ಜೆಂಟ್ ಮಾಡಾಕತ್ತಾನಂದ್ರ ಏನ ಇವನ್ ಕಡೆ ಕೋಟ ಇರ್ಬೇಕು ಅಂತ ತಿಳ್ಕೊಂತಾರ.
ನನ್ನಂತಲೇ ಕೋಟಾನ?
ಇವ್ ಏನ್ರಿ ನಾಳೆ ಮದುವೆ ಮಾಡಿಕೊಡ್ರಿ ಅಂತಾನ.
ಹ್ಞೂ ಚೆನ್ನಿ, ನಾಳೆ ಮದುವೆ ಅಂತ. ಮದುವೆ ಅಂದ್ರ ಸಣ್ಣ ಹುಡುಗರು ಆಟ ಮಾಡ್ಯ ನಾನು
ಬೋಲ್ ಬಿಡು, ಈರವನ್ ಕರೆದು ಹಿಂದಗಡೆ ಮಾತಾಡೋಣಂತ, ಅವರು ನೋಡಿ ಹೋಗೋಲ್ರಕ್ಕ.
ಅಷ್ಟ ಮಾಡೋಣ.
ಎಣ್ಣ ನಾ ಹೇಳ್ದಂಗೆ ಕೇಳಿದೆ ಅಂದ್ರ ನಿನ್ನ ಮದುವೆ ಮಾಡಿಸ್ತೇನೆ, ಇಲ್ಲಂದ್ರ ನನಗೇನ್ ಕೇಳಬೇಡ ನೋಡಿ ನೀನು.
ಇರವ ನೀ ಅಂತಕ್ಕೆ ಮದ್ವೆ ಮಾಡಿಸ್ತೇನಿ ಅಣ್ಣ, ಹತ್ತು ಸಾವಿರ ಕೊಡು ಅಂದಿ, ನಾನು ಕೊಡ್ತೇನಿ ಅಂದೆ. ಈಗ ಮದ್ವೆ ಮಾಡಿಸಂದ್ರ ಅದು ಇದು ಹಾಳು ಲೊಟ್ಟಿ ಹೇಳಕ್ ಕುಂತಿದಿ.
ಅಣ್ಣ ಈ ಹುಡುಗಿನ ನಿನ್ನ ಕೂಟ ಮದುವೆ ಮಾಡಿಸ್ತೇನೆ, ಒಟ್ಟ ತಡ್ಕೋ. ನಾಳೆ ಅಂದ್ರ ಮದ್ವೆ ಯಾರು ಮಾಡ್ಕೊಡೋದಿಲ್ಲ ಹೇಳು. ಮದುವೆ ಅಂದ್ರ ಒಂದ ದಿನದಾಗ ಸದ್ದಕತನ.
ಯಾಕಾಗೋದಿಲ್ಲ, ಎರಡು ಮಾಲಿ ತರೋದು, ಆಕಿ ನನಗೆ ಹಾಕ್ತಾಳ, ನಾನು ಆಕಿಗೆ ಹಾಕ್ತೇನಿ, ಒಂದು ತಾಳಿ ಕಟ್ಟೋದು.
ಈ ಹುಚ್ಚ ಬಾಡೆ ಮಾತಾಡೋದು ನೋಡಿದ್ರ ಹಿಂದಗಡೆ ಕನ್ನೆ ಕೊಡಾಕ ಒಲ್ಲೆ ಅಂದ್ಗಿಂದಾರ. ಇರವ ನಡಿ, ನಿಮ್ ಮನ್ಯಾಗ ಹೋಗಿ ಮುಂದಿಂದ ಮಾತಾಡಿದ್ರಾತ. ಏನ ಮಾತಾಡ್ಕೊಂಡು ಹೇಳಣಂತ ಅವ್ರಿಗೆ. ಹೌದ್ ತಗೋ ದೊಡ್ಡವ, ಹಂಗ ಮಾಡೋಣಂತ. ಮನಿಗ್ ಹೋಗಿ ಎಲ್ಲ ಮುಂದಿಂದ ಮಾತಾಡ್ಕೊಂಡು ತಿಳ್ತಾನಂತ. ಏನ ನಡಿ, ನಮ್ಮ ಮನಿಗ್ ಹೋಗೋಣ, ಮದ್ವಿದು ಮುಂದೆ ಹೆಂಗ್ ಮಾಡೋದು ಮಟ್ಟದು ಮಾತಾಡ್ಕೋಣಂತ.
ಬೇ ಇರವ, ಮದ್ವೆ ಮಾಡ್ಕೊಳ್ಳೋದು ಇವ್ರ ಮಗಳನ್ನ ಇವ್ರ ಮನ್ಯಾಗ ಮಾತಾಡೋಣ, ಮತ್ತ್ಯಾಕ ನಿಮ್ಮ ಮನೆಗೆ ಹೋಗೋದು?
ಆ ಎಣ್ಣ ಅದು ಹಂಗಲ್ಲ, ಬಾಯಲ್ಲಿ ಒಟ್ಟು ಹೇಳ್ತೇನೆ ನಿನಗೆ, ಬ್ಯಾರೆ ಐತಿ ಅದಕ್ಕ.
ಬೇರೆ ಐತೆ? ಹ್ಞೂ ಆತ್ ತಗೋ.
ನಡಿ ಹೋಗೋಣ ಹಂಗಾರ. ಚೆನ್ನಕ್ಕ ಮಾವ ಮನಿಗೆ ಕರ್ಕೊಂಡು ಹೋಗ್ತಾನೆ, ಮುಂದಿಂದ ಏನ ಎತ್ತ ಅಂತ ಹೇಳಿ ಕೇಳ್ಕೊಂಡು ಬರ್ತಾನಂತ ಹಿಂದ್ಯಾಗ. ಹಾ
ಮಲ್ಲವನ್ನ ನೋಡಾಕತ್ರ ಹಿಂಗ ನೋಡ್ಬೇಕು ಅನಸ್ತತಿ. ಹ್ಞೂ ಆತ್ ತಗೋ ಇರವ, ಹಂಗ ಮಾಡು. ಏನ್ ಅನ್ನೋದು ಕೇಳಿ ಇಟ್ಕೊಳ, ಹಿಂದ್ಯಾಗ ಬಂದು ಹೇಳುವಂತಿ.
ದೊಡ್ಡವ ಏನ ನಡ್ರಿ ಮನಿಗೆ. ಹ್ಞೂ ನಡಿವ.
ಅಲ್ಲವ ಹೋಗ್ ಒಳಗ.
ಹ್ಞೂ ಅಪ್ಪಾಜಿ.
ಚೆನ್ನಿ, ಯಾಕ ಈ ಹುಡುಗ ಅಷ್ಟು ಬೇಸಿದ್ದಂಗ ಕಾಣಂಗಿಲ್ಲ?
ಅಯ್ಯಯ್ಯ ಕುಂದ್ರ ಸಾಕ ಕಂಡೇನಿ, ಹುಡುಗ ಬೇಸಿಲ್ಲಂತ. ಏನಾಗ್ಯಾನ? ಕಬ್ಬಾಗ್ಯಾನ ಕಬ್ಬು. ಅಷ್ಟಕ್ಕೂ ಗಂಡ್ಮಕ್ಕಳನ್ನ ಯಾರು ಅರಸ್ತಾರ? ಹಾ
ಅಲ್ಲ ಚೆನ್ನಿ, ಹುಡುಗ ಒಟ್ಟ ಚಟಗಾಲ ಅನ್ನಂಗ ಕಾಂತನ. ಅವನ ಆಕಾರ ನೋಡು, ಅವನ ಅರಿಬಿ ನೋಡು, ಅವ ಮಾತಾಡೋದು ಕಾತಾಡೋದು ನೋಡಿದೇನ?
ಇಲ್ ನೋಡ, ಮಲ್ಲವ್ಗ ತಕ್ಕ ವರನ ಐತಿ. ಎಂತ ಚಂದ ಕೂಡಿ ಬಂದಿದ್ದನ್ನ ಹೊದಿಗೆಡ್ಸಕ ಹೋಗ್ಬೇಡ. ಎತ್ತಾಗರ ಮದುವೆ ಆದ್ರ ಸಾಕಾಗೈತಿ.
ಅಲ್ಲ ಚೆನ್ನಿ, ಹಂಗಂತೇಳಿ ಹಾಳ ಬಾವಿಗೆ ದುಡಕಾಕತನ?
ಸುಮ್ಕುಂದ್ರ, ನಾನು ಎರಡನೇ ಸಂಬಂಧ ಕೊಟ್ನಲ್ಲ ನಮ್ಮಪ್ಪ ನಿನಗ. ನನಕ್ಕಿಂತ ಏದ್ ವರ್ಷ ದೊಡ್ಡವ ನೀನ. ಅಂತದ್ರಾಗ ಮುದುಕನ್ ಕೂಟ ಬಾಳೆ ಮಾಡ್ಕೊಂಡು ಹೊಂಟಿಲ್ಲನ ಸಂಸಾರ ತೂಗಿಸ್ಕೊಂಡು. ಮದುವೆ ಆಗಿಂದ ತಾನ ಹೊಂದ್ಕೊಂತಾಳ. ನಾನಂತ್ರು ಏನು ಹೇಳಕಿನೂ ಅಲ್ಲ ಕೇಳಕಿನೂ ಅಲ್ಲ. ಮದುವೆ ಮಾಡಿಕೊಡೋದಂದ್ರೆ ಕೊಡೋದು ಇಷ್ಟ ನೋಡು. ಇವೆರಡು ಮಂದಿದು ಮದುವೆ ಆದ ಮಟ ನನ್ನ ಮಗ ಮುದುಕಕ್ಕನ. ಬರೇ ಹೆಣ್ಣು ಮಕ್ಕಳದ ವಿಚಾರ ಮಾಡ್ತಾನ, ಗಂಡ್ಮಗಂದ ಏಟೇಟು ವಿಚಾರ ಇಲ್ಲ.
ಏನ್ ಮಾಡ್ಲಿ ಅನ್ನೋದ ತಿಳಿವಲ್ದು. ಇತ್ತಾಗ ಚೆನ್ನಿನೂ ಸೆಟ್ಕೊಂಡಾಳ, ಅತ್ತಾಗ ಈರಿನೂ ಸೆಟ್ಕೊಂತಾಳ. ಏನ್ ಮಾಡ್ಬೇಕನ್ನೋದ ತಿಳಿವಲ್ದಾಗೈತಿ. ಹ್ಮ್ ಏನ್ ಮಾಡಾಕತಿ? ಮಲ್ಲ ಅವ್ನ ನಶೀಬ್ದಾಗಿದ್ದಂಗ ಹಾಗೆ ಆಗ್ತತಿ.
ಸ್ನೇಹಿತರೆ, ಹಣೆ ಬಾರದಾಗ ಇದ್ದಿದ್ದು ತಪ್ಸಾಕ ಆಗಂಗಿಲ್ಲ ಅಂತಾರ ಖರೆ. ಆದ್ರೆ ನಿಮ್ ಪ್ರಕಾರ ಮಲ್ಲವನ ಮದ್ವಿ ಜಮೀನ್ದಾರ ರಾಜುಗೌಡನ್ ಕೂಟ ಆಗ್ಬೇಕು ಅಥವಾ ಈರವ್ವನ ಅಣ್ಣನ್ ಕೂಟ ಆಗ್ಬೇಕು? ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ಲೈಕ್ ಮಾಡ್ರಿ, ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡಾತೀರಿ, ಬಹಳ ಖುಷಿ ಆಕೈತಿ. ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನಮಗೆ ಬಹಳ ಮುಖ್ಯ ಐತಿ, ಯಾಕಂದ್ರೆ ಮುಂದಿನ ಕತಿ ಬರೆಯಾಕ ನಮ್ಗೆ ಅನುಕೂಲ ಆಕೈತಿ. ಹಂಗಾಗಿ ಮರೀದಂಗ ಕಮೆಂಟ್ ಮಾಡ್ರಿ.